ನಮಸ್ಕಾರ ವೀಕ್ಷಕರೇ. ಸೊ ನಾವು kalagnana ಉತ್ತನಹಳ್ಳಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಎಪಿಸೋಡ್ಗಳು ನಾವು ಮಾಡ್ತಾ ಬಂದ್ವಿ. ಸ್ಪೆಷಲಿ ಬ್ರಹ್ಮಯ್ಯ ಗುರುಗಳವ್ರ ತಂದೆ ಅವರು ಇಲ್ಲಿ ಸಾಕಷ್ಟು ಪವಾಡಗಳು ಮಾಡಿದ್ರು, ಒಂದಷ್ಟು ಜನಕ್ಕೆ ಕಣ್ಮುಂದೆನೇ ತೋರಿಸಿದ್ದಾರೆ ಅವರು ಕೆಲವೊಂದು ವಿಚಾರಗಳನ್ನ. ಈ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಮಾತಾಡಿದ್ದೀವಿ, ಎಪಿಸೋಡ್ಗಳು ಮಾಡಿದ್ದೀವಿ. ಈಗ ಡೈರೆಕ್ಟು ಬ್ರಹ್ಮಯ್ಯ ಗುರುಗಳ ಜೊತೆಯಲ್ಲಿ ಅದೇ ವಿಚಾರ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಬಿಗಿನಿಂಗ್ ಹೇಳಿದರು, ಈಗ ಮೇಯ್ನ್ ಎಪಿಸೋಡ್ಗಳನ್ನ ಶುರು ಮಾಡ್ತಾ ಇದ್ದಾರೆ. ಗುರುಗಳೇ ನಮಸ್ಕಾರ.
ನಮಸ್ತೆ ಅರವಿಂದ್.
kalagnana ತುಂಬ ಇಂಟ್ರೆಸ್ಟ್ ಐತೆ. ಸ್ಪೆಷಲಿ ನಮಗೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ kalagnana ಅಂದರೆ ಇಡೀ ನಮ್ಮ ಕರ್ನಾಟಕದಲ್ಲಿ, ಆಂಧ್ರದಲ್ಲಿ, ನಮ್ಮ ಸು ಸೌತಲ್ಲಿ ಫುಲ್ ಫೇಮಸ್ಸು.
ಹೌದು ಹೌದು ನಿಜ,
ಸೊ ಅದಾದಮೇಲೆ ಕನ್ನಡದಲ್ಲಿ ಕೆಲವರು ಇದ್ದಾರೆ ಅಲ್ಲೂ ಕೂಡ, ಬಟ್ ನಮ್ಮಲ್ಲಿ ಉತ್ತನಹಳ್ಳಿನಲ್ಲೂ ಒಬ್ಬರು ಕಾಲಜ್ಞಾನಿ ಇದ್ದರು ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಬಟ್ ಈಗ ಅದು ಗೊತ್ತಾಗಿದೆ, ಈಚೆ ಬಂತು. ಬಟ್ ಆ ವಿಚಾರನ ಇವಾಗ ನಾನು ಎಪಿಸೋಡ್ಗಳು ಮಾಡ್ತಾಯಿದ್ದೀನಿ. ನೀವೇ ಮೇಯ್ನ್ ನಮಗೆ, ಯಾಕಂದರೆ ನಿಮ್ಮ ಮುಖಾಂತರ ಸಾಕಷ್ಟು ವಿಚಾರ ತಿಳಿಸೋದೈತೆ. ಈಗ ಡೈರೆಕ್ಟ್ ನೀವು ಶುರು ಮಾಡಿ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಾಗೆ, ಆಮೇಲೆ ನಿಮ್ಮ ತಂದೆಯವ್ರಿಗೆ ಸಂಬಂಧಪಟ್ಟಾಗೆ ತಿಳಿಸಿ ಗುರುಗಳೇ.
ಖಂಡಿತವಾಗಿ ಸರ್. ಎಲ್ಲ ವೀಕ್ಷಕರು ಪ್ರಥಮವಾಗಿ ನಮಸ್ಕಾರ. kalagnana ಅಂತಕ್ಕಂಥದ್ದು, ಈ ಕಾಲ ಅಂದರೆ ಏನು, kalagnana ಅಂದರೆ ಏನು
ಕರೆಕ್ಟು, ಕಾಲದ್ದು ಜ್ಞಾನ.
ಅಲ್ವಾ? ನಾವು ಹೇಳ್ತಾ ಇರ್ತೀವಿ
ಹಾಂ,
ಕಾಲಜ್ಞಾನಿಗಳು ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಎಲ್ಲೋ ಮಹಾನ್ ಭಾವರು, ಎಲ್ಲೆಲ್ಲೋ kalagnana.
ಹ್ಞೂ,
ಏನು kalagnana ಅಂದರೆ
ಒಂದು ಕ್ವಶನ್ ಹಾಕ್ಕೊಬೇಕು.
ಹ್ಞೂ ಅಲ್ವಾ?
ಕಾಲ ಅಂದಾಗ ಸಮಯ, ಆ ಕಾಲ ಆ ಕಾಲ ನಿರ್ಣಯ ಸಮಯ ಅನ್ನೋದು ಕಾಣಿಸುತ್ತೆ.
ಹಾಂ, ಅದಕ್ಕೆ
ಜ್ಞಾನ ಅಂದರೆ ಅದರದ್ದೊಂದು ಅರಿವು ಬೇಕು ಅನ್ನೋ ಥರ ಒಂದು ಆ ಪದದಲ್ಲಿ ಗೊತ್ತಾಗ್ತಾ ಇದೆ.
kalagnana ಅಂತ ಮಹನೀಯರು ಏನು ಹೇಳಿದ್ದಾರೆ ಅಂದರೆ, ಕಾಲ ಅಂದರೆ ಬೆಳಗ್ಗೆ,
ಬೆಳಗ್ಗೆ, ಸಂಜೆ ಕಾಲ,
ಜ್ಞಾನ ಅಂದರೆ ರಾತ್ರಿ,
ಈ ವಿಚಾರ ಗೊತ್ತಿಲ್ಲ.
ಎರಡೂ ಕೂಡ kalagnana.
ಬೆಳಗ್ಗೆ ರಾತ್ರಿ, ಹಾಂ ಹಾಂ,
ಹಗಲು ರಾತ್ರಿ ಅದೇ kalagnana.
ತುಂಬ ಸಿಂಪಲಾಗಿ ತಿಳಿಸಿದ್ರಿ ನೀವು.
ನೋಡಿ, ಅಷ್ಟು ಅದ್ಭುತ. ಎಲ್ಲರೂ ಹೇಳ್ತಿರ್ತಾರೆ ಕಾಲಜ್ಞಾನಿ ಕಾಲ. ಏನು kalagnana ಅಂದರೆ ಏನು?
ಹ್ಞೂ ಹ್ಞೂ
kalagnana ಏನಪ್ಪ ಅಂತ ಹೇಳಿದ್ರೆ ಹಗಲು ಮತ್ತು ರಾತ್ರಿ.
ಹ್ಞೂ ಹ್ಞೂ
ಯಾವುದಕ್ಕೆ ಸಂಬಂಧಪಡುತ್ತೆ ಹಗಲು ರಾತ್ರಿ? ಕಾಲಜ್ಞಾನಕ್ಕೆ ಸಂಬಂಧಪಡುತ್ತೆ.
ಸಂಬಂಧಪಡುತ್ತೆ.
ಅದಕ್ಕೋಸ್ಕರ ಜ್ಞಾನಿಗಳು ಅದಕ್ಕೆ ಯಾಕೆ kalagnana ಅಂತ ಇಟ್ಟರು ಅಂತ ಹೇಳಿದ್ರೆ ಇದೇ ಉದ್ದೇಶಕ್ಕೋಸ್ಕರ.
ಹ್ಞೂ ಹ್ಞೂ
ಮಹಾನ್ ಭಾವರು, ಪವಾಡ ಪುರುಷರು, ಕಾಲಜ್ಞಾನಿಗಳು ಅವರೆಲ್ಲ kalagnana ಅನ್ನೋದಕ್ಕೋಸ್ಕರನೇ kalagnana, ಹಗಲು ರಾತ್ರಿ kalagnana ಅನ್ನೋದಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ ತುಂಬ ಒಳ್ಳೆ ವಿಚಾರ ಇದು ಗುರುಗಳು. ಹಾಂ,
ನಮಗೆ ಗೊತ್ತಿರೋಷ್ಟು ನಾವು ತಿಳಿಸ್ತಾ ಇದ್ದೀವಿ. ನೋಡಿ, ಕಾಲಜ್ಞಾನಿಗಳು ಯಾರು? ಕಾಲಜ್ಞಾನಿಗಳು ಅವರೆಲ್ಲ ಯಾರು?
ಹ್ಞೂ ಹ್ಞೂ
ಎಷ್ಟೋ ಮಹಾನ್ಯರು. ನಮ್ಮ ಈ ಕೈವಾರ ತಾತಯ್ಯ ಇರ್ಬೋದು, ಅಥವಾ ನಮ್ಮ ಸಾಯಿಬಾಬಾ, ಶಿರ್ಡಿ ಸಾಯಿಬಾಬಾ ಇರ್ಬೋದು, ಅಥವಾ ಈ ಹಲವಾರು ಜ್ಞಾನಿಗಳು ಇದೇ ರೀತಿ ಮ ಈ ಕಾಲಜ್ಞಾನಿಗಳು ಯಾರಿದ್ರು ಹಲವಾರು, ಅವರೆಲ್ಲ ಯಾರು, ಏನು ಸಂದೇಶ ಕೊಡ್ತಿದ್ದಾರೆ ಜನಗಳಿಗೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಲ್ವಾ?
ಹೌದು, ಶಿರಡಿ ಸಾಯಿಬಾಬಾ. ಹ್ಞೂ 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 ಹ್ಞೂ
ಇವರೆಲ್ಲ ಯಾರು?
ಏನಕ್ಕೋಸ್ಕರ ಭೂಮಿ ಮೇಲೆ ಬಂದರು, ಇವರೆಲ್ಲ ಏನು ಸಂದೇಶಗಳು ತಿಳಿಸ್ತಿದ್ದಾರೆ, ಏನಕ್ಕೋಸ್ಕರ ಕಾಲಜ್ಞಾನಿಗಳಾಗ್ತಿದ್ದಾರೆ, ಅದೆಲ್ಲ ಭಾಳ ವಿಚಾರಗಳು.
ಹ್ಞೂ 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 ಹ್ಞೂ
ನೀವು ಎಲ್ಲ ಕಾರ್ಯಕ್ರಮದಲ್ಲೂ ಕೆಲವೊಂದು ಟಿ ವಿ ಮಾಧ್ಯಮಗಳಲ್ಲಾಗ್ಬೋದು ಅಥವಾ ನ್ಯೂಸ್ ಪೇಪರ್ಗಳಲ್ಲಾಗ್ಬೋದು, ಆ ವಿಚಾರಗಳೆಲ್ಲ ಈಗ ಬಂದರು ಆಗ ಬಂದರು, ಅವ್ರು ಯಾಕೆ ಬಂದರು ಅಂತ ನಮ್ಗಳಲ್ಲಿ ಯಾರೂ ಪ್ರಶ್ನೆಗಳು ಹಾಕ್ಕೊಂಡಿಲ್ಲ,
ಇದನ್ನು ನಾವು ಯೋಚನೆನೇ ಮಾಡಿಲ್ಲ.
ಮಾಡಿಲ್ಲ.
ಬಟ್ ಅವರು ಹೇಳಿಸಿದ ಅವ್ರು ತಿಳಿಸಿದ್ದಾರೆ ಅಷ್ಟೇ.
ನೋಡಿ, ಬರೀ ಹೇಳಿದರಂತೆ, ಅಂತೆ ಕಂತೆ ಒಂತೆ ಹೇಳ್ಬಿಟ್ರಂತೆ, ಹಿಂಗಾಯ್ತಂತೆ, ಅದು ಏನಕ್ಕೆ ತಿಳಿಸ್ತಿದ್ದಾರೆ?
ಹೌದು, ಅವರ ಉದ್ದೇಶ ಗೊತ್ತಾಗಿಲ್ಲ. ಹ್ಞೂ ಹ್ಞೂ
ಇವರೆಲ್ಲ ಯಾರಪ್ಪ ಅಂತ ಹೇಳಿದ್ರೆ ವಿಷ್ಣು ಸ್ವರೂಪ.
ಹ್ಞೂ
ಕಾಲಜ್ಞಾನದ ವಿಚಾರ, ಒಂದು ಕಾಲಜ್ಞಾನಿಗಳು ಆಗ್ತಿದ್ದಾರೆ ಅಂತ ಹೇಳಿದ್ರೆ ಯಾರುಗಳು ಇವರೆಲ್ಲ ಅಂತ ಹೇಳಿದ್ರೆ ವಿಷ್ಣು ಸ್ವರೂಪಗಳಿವರು, ಅವತಾರಗಳು ಅಂತ ನಾವು ಹೇಳ್ತೀವಿ.
ಹ್ಞೂ
ವಿಷ್ಣು ಅವತಾರಗಳಪ್ಪ ಇದೆಲ್ಲ, ಮಹಾನ್ ಭಾವನ ಅವತಾರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲ ವಿಷ್ಣು ಅವತಾರಗಳು. ಯಾರೇ ಬರಿಬೋದು kalagnana, kalagnana ಯಾರೇ ನುಡಿಬೋದು, ಯಾರೇ ನುಡಿದ್ರು ಕೂಡ ಅವರು ವಿಷ್ಣು ಅವತಾರ.
ಹ್ಞೂ ಹ್ಞೂ
ಒಂದು ಭೂಮಿಗೆ ಸಂದೇಶ ತಿಳಿಸೋದಕ್ಕೋಸ್ಕರ ಬಂದಿರತಕ್ಕಂಥವ್ರು ಕಾಲಜ್ಞಾನದ ಕಾಲಜ್ಞಾನಿಗಳವರು. ಜನಗಳಿಗೆ ಯಾವ ರೀತಿ ನಡೀತಕ್ಕಂಥದ್ದು, ಸತ್ಯಯುಗಕ್ಕೆ ಹೋಗ್ಬೇಕಾದ್ರೆ ಯಾವ ಮಾರ್ಗ, ಯಾವ ಮಾರ್ಗದಲ್ಲಿರಬೇಕು, ಆ ರೀತಿ ಅದನ್ನು ತೋರ್ಸೋದಕ್ಕೆ ಬರ್ ಬಂದಿರತಕ್ಕಂಥವ್ರು ಕಾಲಜ್ಞಾನಿಗಳು.
ಹ್ಞೂ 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 ಹ್ಞೂ
ಇವತ್ತು ಕಲಿಯುಗ ಅಂತ್ಯ ಯಾವ ರೀತಿ ಆಗತ್ತೆ, ಹೆಂಗೆ ನಾವು ಯಾಗಿರಬೇಕು ಜನಗಳಾದವರು, ವಸಂತರಾಯರು ಬರ್ತಕ್ಕಂಥವ್ರನ್ನ ಯಾವ ರೀತಿ ದರ್ಶನ ಮಾಡಬೇಕು.
ಹ್ಞೂ ಓಕೆ. ಹ್ಞೂ
ರಾಮರು ಬಂದಾಗ ಅವರು ನಾನು ರಾಮ ಅಂತ ಹೇಳ್ಕೊಂಡಿಲ್ಲ, ನಾನು ರಾಮ, ನಾನು ಭಗವಂತ, ನಾನು ದೇವರು ಅಂತ ಹೇಳಲಿಲ್ಲ.
ಹೌದು ಹೌದು.
ಕೃಷ್ಣ ಬಂದಾಗ ನಾನು ದೇವರು ಅಂತ ಹೇಳಿಲ್ಲ.
ಹ್ಞೂ
ಈಗ ಹೇಳಿ ಬರ್ತಾ ಇದ್ದಾರೆ.
ಹ್ಞೂ
ವಸಂತರಾಯರು ಕಾಲಜ್ಞಾನಿಗಳು ಯಾರ್ಯಾರಿದ್ದರೋ ಅವರೆಲ್ಲ ಒಬ್ಬರೇ.
ಹ್ಞೂ ಹ್ಞೂ
ನಾವು ಈಗ ಮಾರ್ಗ ಒಂದೇ ನಮ್ಮದು.
ಹ್ಞೂ ಹ್ಞೂ
ಹೋಗ್ಬೇಕಾಗಿರೋದು ಒಂದು ಉದಾಹರಣೆ ಕೊಟ್ಟು ನಿಮಗೆ ಮಾತಾಡ್ತಾ ಮಾತಾಡ್ತಾ ಬರ್ತಾ ಇರ್ತೀರಿ.
ಹೌದು
ಆ ಉದಾಹರಣೆ ಏನಪ್ಪ ಅಂತ ಹೇಳಿದ್ರೆ, ನಾವು ಹೋಗ್ಬೇಕಾಗಿರೋ ಧರ್ಮಸ್ಥಳಕ್ಕೆ
ಹೌದು.
ಮಾರ್ಗಗಳು ಹಲವಾರು, ಎಲ್ಲರೂ ಗುರಿ ಒಂದೇ ಇರುತ್ತೆ, ಕಾಲಜ್ಞಾನಿಗಳೆಲ್ಲ ಗುರಿ ಒಂದೇ ಇರುತ್ತೆ, ಮಾರ್ಗಗಳು ಬೇರೆ ಬೇರೆ ಇರುತ್ತೆ
ಹ್ಞೂ ರೂಟ್ಗಳು ಬೇರೆ ಅಷ್ಟೆ.
ಅಷ್ಟೇ.
ಹ್ಞೂ
ಅಥವಾ ಒಂದು ವೆಹಿಕಲ್ ಜರ್ನಿ ಒಂದು ಮಾಡ್ತಕ್ಕಂಥ ಒಬ್ಬ ದೊಡ್ಡ ಕಾರಲ್ಲಿ ಹೋಗ್ತಾನೆ, ಒಬ್ಬ ಬಸ್ಸಲ್ಲಿ ಹೋಗ್ತಾನೆ, ಒಬ್ಬ ಟೂ ವೀಲರಲ್ಲಿ ಹೋಗ್ತಾನೆ, ಸೈಕಲ್, ಮಾರ್ಗಗಳು ಅದು ಅವನ ಜರ್ನಿ ಬೇರೆ ಬೇರೆ ಥರ ಇರುತ್ತೆ.
ಹೌದು ಹೌದು ಹೌದು.
ಇದೆಲ್ಲ ಮಾಡ್ತಕ್ಕಂಥದ್ದು ವಸಂತರಾಯರ ದರ್ಶನ ಪಡ್ಕೊಳೋದಕ್ಕೋಸ್ಕರ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಕಾಲಜ್ಞಾನಿಗಳು ಅಂತಕ್ಕಂಥವ್ರು ಎಲ್ಲ ಒಂದೇ.
ಹ್ಞೂ
ನಾವು ತಿಳ್ಕೊಂಡಿರೋ ಪ್ರಕಾರ ನಾವು ಮಾತಾಡ್ತಿರೋದು. ಈಗ ಕಲ್ಕಿ ಅಂತ ಹೇಳ್ತಾ ಇದ್ದಾರೆ, ಕಲ್ಕಿ ಅವತಾರ,
ಇದು ಎಲ್ಲರಿಗೂ ಒಂದು ಗೊತ್ತಿರೋ ಪದ, ಯಾಕಂದರೆ ನೆಕ್ಸ್ಟ್ ಮುಂದೆ ಕಲ್ಕಿ ಬರ್ತಾರೆ ಅನ್ನೋ ಒಂದು ವಿಚಾರ.
ಕಲ್ಕಿ ಬರ್ತಾರೆ. ಹೌದು, ಆ ವಿಚಾರಗಳು ನಮ್ಮ ಸೂಕ್ಷ್ಮವಾಗಿ ನಾವು ತನಿಖೆ ಮಾಡಿಕೊಂಡು ಅದರ ಕಡೆ ಗಮನ ಕೊಟ್ಟು ಕೆಲವೊಂದು ಅಧ್ಯಯನಗಳ ಮಾಡಿಕೊಂಡು ಕೆಲವೊಂದು ಆ ರೀತಿಯಲ್ಲಿ ನಿಮ್ಗೆ ಹೇಳ್ತಾ ಇರ್ತೀರಿ, ಅರವಿಂದ ನಾನು ಬ್ಯುಸಿ ಇರ್ತೀರಿ ಹಾಗೆ ಹೀಗೆ ಅಂತ.
ಹೌದು. ಹ್ಞೂ ಹೌದು.
ಬರೀ ಇದನ್ನು ನಾವು ಹುಡ್ಕೋಂಥ ದಾರಿ ತುಂಬ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಜ್ಞಾನಿಗಳೆಲ್ಲಿರ್ತಾರೆ, ಯಾವುದೋ ಒಂದು ಎಲ್ಲಿಗೋ ಹೋಗ್ತೀವಿ, ಅಲ್ಲಿ ಏನು ಮಾಡ್ತಿದ್ರೆ ಅವ್ರು ಯಾರು, ಅವ್ರ ವಿಚಾರ ಅಂತ ತಿಳ್ಕೊಳೋ ಅಂಥದ್ದು. ಆ ನಾವು ಕಲ್ಕಿ ಅಂತ ಹೇಳಿದ್ರಿ,
ಹ್ಞೂ
ಈ ವಿಚಾರ ಹುಡುಕ್ತಾ ಹುಡುಕ್ತಾ ಬಂದಿದ್ದಂಥ ವಿಚಾರ.
ಹ್ಞೂ ಹ್ಞೂ
ಕಲ್ಕಿ ಅಂತಕ್ಕಂಥವ್ರು, ವಸಂತರಾಯರು ಅಂತಕ್ಕಂಥವ್ರು ಒಂದೇ ರೂಪದಲ್ಲಿ ಕಾಣಿಸ್ತಿದ್ದಾರೆ. ಅವರು ಅವರ ಧರ್ಮದಲ್ಲಿ ಕಲ್ಕಿ ಎಂದು, ನಮ್ಮ ಧರ್ಮದಲ್ಲಿ ವಸಂತರಾಯರು ಅಂತ.
ಹೌದು.
ಯಾಕೆಂದರೆ ಜರ್ನಿಗಳು ಬೇರೆ ಬೇರೆ.
ಹೆಸರು ಹೆಸರು ಬೇರೆ ಬೇರೆ ಇರ್ಬೋದು, ಬಟ್ಟು
ನಾವು ನಿಮ್ಗೆ ಹೇಳಿದ್ರೆ ಜರ್ನಿ ಬೇರೆ ಬೇರೆ, ಗುರಿ ಒಂದೇ, ತಲುಪ್ತಕ್ಕಾಗ್ಬಿರ ಗುರಿ ಒಂದೇ.
ಹೌದು. ಹ್ಞೂ
ಅದಕ್ಕೋಸ್ಕರ ಕಾಲಜ್ಞಾನಿಗಳು ಅಂದರೆ ಎಲ್ಲರೂ ಒಂದೇ ನಮ್ಮ ಉದ್ದೇಶ.
ಹ್ಞೂ
ಅವರೆಲ್ಲ ಬಂದಿರೋದು ಭೂಮಿ ಮೇಲೆ ವಸಂತರಾಯರು.
ಹ್ಞೂ
ವೀರ ಬ್ರಹ್ಮೇಂದ್ರ ಸ್ವಾಮಿಗಳೇನಿದ್ದಾರೋ ಅವರು ಮುಂದಿನ ಅವತಾರನೇ ವೀರ ವಸಂತರಾಯರು.
ವೀರಭೋಗ ವಸಂತರಾಯ.
ವೀರಭೋಗ ವಸಂತರಾಯರಾಗಿ ಈ ಭೂಮಂಡಲನ ಆಡ್ತಕ್ಕಂಥದ್ದು.
ಹ್ಞೂ ಆಳ್ವಿಕೆ ಮಾಡೋಕ್ಕೆ. ಹ್ಞೂ ಹ್ಞೂ
ಇವತ್ತು ನಾವು ಯೋಚನೆ ಮಾಡ್ತಿದ್ದೀವಿ, ಹಲವಾರು ವಿಜ್ಞಾನ ಎಷ್ಟು ಫಾರ್ವರ್ಡ್ ಆಗಿದೆ, ಹಿಂಗೆಲ್ಲ ನಡೆಯುತ್ತಾ ಹೋಗುತ್ತಾ ಮಾಡುತ್ತಾ, ಹೀಗೆಲ್ಲ ಆಗುತ್ತಾ ಹಾಗೆಲ್ಲ ಆಗುತ್ತಾ, ವಿಜ್ಞಾನ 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 ವಿಜ್ಞಾನದಿಂದನೇ ಓಡ್ತಾ ಇದ್ದೀವಿ.
ಹ್ಞೂ ಹೌದು ಹೌದು.
ಇದೆಲ್ಲ ಮಾಡ್ತಿರೋದು kalagnana.
<laughs> ಅದ್ರ ಬಗ್ಗೆ ಗೊತ್ತಾಗಿಲ್ಲ
ಇದೆಲ್ಲ ಆಟ ಆಡಿಸ್ತಿರೋದು ನಮ್ಮನ್ನು.
kalagnana.
ಹಿಂದೆ ಹೇಳ್ತಿರೋರು ಭಗವಂತ ಚಾಟಿ ಬುಗುರಿ ಅಂತ, ಅದು
ಹಾಂ ಹೌದು. ಈ ಈ ಭೂಮಿ ಬಣ್ಣದ ಬುಗುರಿ ಅಂತ ಸಾಂಗ್ ಒಂದು ವಿಷ್ಣುವರ್ಧನ್ ಅವ್ರದ್ದು ಇದೆ.
ಹಾಂ ಅದಿದೆ, ಹೌದು. ಹಾಂ ನೋಡಿ, ಅದು ಅದ್ಭುತವಾಗಿರ್ತಕ್ಕಂಥ ಹಾಡು. ಹ್ಞೂ ಆ ರೀತಿ ಅವನು ಆಡಿಸ್ತಿದ್ದಾನೆ.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ವಿನಾಶಕಾಲ ಬಂದಾಗ ಮನುಷ್ಯನಿಗೆ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ.
ಹ್ಞೂ ಹೌದು. <laughs> ಹ್ಞೂ
ಆ ರೀತಿ ವಿಪರೀತ ಬೆಳಿಬೇಕು ಬೆಳಿಬೇಕು ಅಂತ ಹೇಳ್ತಿರ್ತಾರೆ.
ಹ್ಞೂ
ನಮ್ಮ ಕಾಲಜ್ಞಾನಿಗಳು ವೀರಬ್ರಹ್ಮೇಂದ್ರ ಸ್ವಾಮಿಗಳಲ್ಲಿ kalagnana ಬರೆದಿರ್ತಕ್ಕಂಥವ್ರು ಹೇಳ್ತಾರೆ, ಮೂವತ್ತು ಮೂರು ಕೋಟಿ
ಹ್ಞೂ
ಬ್ರಹ್ಮಕಲ್ಪಗಳಿದ್ದವು,
ಹ್ಞೂ ಹ್ಞೂ
ಅವನ್ನೆಲ್ಲ ಒಂದು ಸಂಹಾರ ಮಾಡಿಕೊಂಡು ಮುಂದಿನ ಬಗ್ಗೆ ಅದು ಕಾರ್ಯಕ್ರಮದಲ್ಲಿ ಹೇಳ್ತೀರಿ.
ಹ್ಞೂ ಖಂಡಿತ.
ಮೂವತ್ತ್ಮೂರು ಕೋಟಿ ಬ್ರಹ್ಮಕಲ್ಪಗಳು ಅಂದರೆ ಏನು, ಅವನ್ನ ಯಾವ ರೀತಿ ಆಡಳಿತಕ್ಕೆ ತೊಗೊಂಡ್ರು ಇವರು, ಅದೆಲ್ಲ ನಾವು ನಿಮ್ಗೆ ಹೇಳ್ತಾ ಆವಾಗಲೇ ಎಂದಿನ ಇದರಲ್ಲಿ ಹೇಳಿದ್ರಿ.
ಹ್ಞೂ ಹ್ಞೂ
ಒಂದು ಅವತಾರಗಳು,
ಹೌದು.
ಒಂದೊಂದು ಅವತಾರಕ್ಕೆ ಒಂದೊಂದು ಯುಗಗಳಿಗೆ ಒಂದೊಂದು ಅವತಾರ, ಒಂದೊಂದು ಯುಗಗಳಿಗೆ ಒಂದೊಂದು ಅವತಾರ.
ಹ್ಞೂ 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 ಹ್ಞೂ
ಇದು ವಸಂತರಾಯರದು ಒಂದು ವಿಷ್ಣುದು ಕೊನೆ ಅವತಾರ ವೀರ ವಸಂತರಾಯರು.
ಹತ್ತನೇ ಅವತಾರ ಇದು.
ಹ್ಞೂ ಕೊನೆ ಅವತಾರ ಅಂತ ಹೇಳ್ತಾರೆ kalagnana ಹೇಳ್ತಕ್ಕಂಥದ್ದು ಕೊನೆ ಅವತಾರ ಅಂತ.
ಹ್ಞೂ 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 ಹಾಂ ಹಾಂ
ಆಗ ಸತ್ಯುಗ ಪ್ರಾರಂಭ ಆಗುತ್ತೆ.
ಹ್ಞೂ
ಕಲಿಯುಗ ಅಂತ್ಯ ಇರ್ತಕ್ಕಂಥವ್ರು ಕಲಿಯುಗ ಅಂತ್ಯ ಹೇಗೆ ಹೇಗೆ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ಕಲಿಯುಗ ಅಂತಕ್ಕಂಥದ್ದು ಕಲ್ಲು ಥರ ಅಂತೆ.
ಹಾಂ
ಎಷ್ಟು ಶ್ರಮ ಪಟ್ಟರೂ ಕೂಡ ಅದನ್ನು ಕರಗಿಸೋದಕ್ಕೆ ಭಾಳ ಕಷ್ಟ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ವೀರವಸಂತರಾಯರು ಬರ್ತಿರೋದು.
ಹ್ಞೂ
ಕಲಿಯುಗದಲ್ಲಿ ಇರ್ತಕ್ಕಂಥವ್ರು ಯಾರು?
ಹ್ಞೂ
ಕಲಿಯುಗದಲ್ಲಿ ಇರ್ತಕ್ಕಂಥವ್ರು ಯಾರಪ್ಪ ಅಂದರೆ ರಾಕ್ಷಸರುಗಳಲ್ಲಿ.
ಹೌದಾ? <laughs> ಅಂದರೆ ನಮ್ಮಲ್ಲೇ ರಾಕ್ಷಸರಿದ್ದಾರೆ,
ಯಾರಪ್ಪ? ಹೌದು, ಗುಣಗಳಲ್ಲಿ ರಾಕ್ಷಸರು.
ಮನುಷ್ಯರಾಗಿರ್ತಾರೆ, ಬಟ್ ರಾಕ್ಷಸ ಪ್ರವೃತ್ತಿ ಗುಣ.
ನಾವು ಅನ್ಕೊತೀವಿ ನೀವು ರಾಕ್ಷಸರು ಅಂದ ಕೂಡಲೇ ಸ್ವಲ್ಪ ಇದಾಯಿತು, ಏನಪ್ಪ ಗುರುಗಳು ರಾಕ್ಷಸರು ಎಲ್ಲಿದ್ದಾರಪ್ಪ ಅಂತ. ರಾಕ್ಷಸ ಅಂದರೆ ಯಾರೂ ಅಲ್ಲ, ಮಾನವನೇ ರಾಕ್ಷಸ.
ಹಾಂ
ಅವನಲ್ಲಿರ್ತಕ್ಕಂಥ ಗುಣ ರಾಕ್ಷಸ ಗುಣ, ಅವನಲ್ಲಿರ್ತಕ್ಕಂಥ ವ್ಯಾಮೋಹ, ಮೋಸ, ವಂಚನೆ.
ಓಕೆ. ಹ್ಞೂ
ನೋಡಿ, ಇವತ್ತು ಮನುಷ್ಯ ದೈವದಿಂದೆ ಓಡ್ತಿಲ್ಲ,
ಹ್ಞೂ.
ದುಡ್ಡಿಂದೆ ಓಡ್ತಿದ್ದಾನೆ.
ಸತ್ಯ.
ದುಡ್ಡಿದ್ರೆ ಎಲ್ಲದನ್ನು ಜಯಿಸ್ಬೋದು, ನಾನು ಏನೊಂದು ಬೇಕಾ ಜಯಿಸ್ಬೋದು, ಏನೇನು ಬೇಕಾ ಪಡ್ಕೊಬೋದು ಅಂತ.
ಹೌದು. ಹ್ಞೂ
ಸಾಧ್ಯವೇ ಇಲ್ಲ. ಈ ಸತ್ಯೋಗಕ್ಕೆ ದುಡ್ಡು ಕೋಟ್ಯಾಧಿಪತಿ ಇದೆ ನನ್ನ ಹತ್ರ, ವಸಂತರಾಯರ ದರ್ಶನ ಕೊಡು ಅಂದರೆ ಕೊಡೋದಿಲ್ಲ, ಕೊಡ್ತಾರ?
ಹ್ಞೂ. ಕೊಡಲ್ಲ.
ಅದಕ್ಕೋಸ್ಕರ ಈ ಇನ್ನೂ ಹಲವಾರು ವಿಚಾರಗಳು, ಉದಾಹರಣೆಗಳು ಸಾಕಷ್ಟು ಇದೆ.
ಹ್ಞೂ ಹ್ಞೂ
ವಸಂತರಾಯರಿಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಭಕ್ತಿ.
ಹ್ಞೂ ಹ್ಞೂ
ಭಕ್ತಿ ಬೇಕು ಭಗವಂತನಿಗೆ. ವಸಂತರಾಯರು ಇವತ್ತು ನಾವು ನಿಮ್ಗೆ ಹೇಳಿದ್ರಿ ರಾಕ್ಷಸರು ಅಂದರೆ ಮನುಷ್ಯರು ಅಂತ ನಾವು ಹೇಳ್ತಾ ಇದ್ದೀವಿ, ನಿಜ.
ಹ್ಞೂ
ಹೇಗೆ ಕರುಣೆ ಇಲ್ಲ ಮನುಷ್ಯನಿಗೆ ನೋಡಿ. ಅವನಿಗೆ ಬಡವನೋ ಶ್ರೀಮಂತನೋ ಏನು ಬೇಕಾಗಿಲ್ಲ, ದುಡ್ಡು ಬೇಕಷ್ಟೆ.
ಹ್ಞೂ.
ಯಾರೋ ಒಂದು ಅಧಿಕಾರಿ ಆಗಿರ್ತಾನೆ, ಯಾರೋ ಒಬ್ಬ ಏನೋ ಆಗಿರ್ತಾನೆ, ಅವನು ಏನಕ್ಕೆ ಬಂದ ಆ ಅಧಿಕಾರಕ್ಕೆ?
ಹೌದು.
ಸೇವೆ ಮಾಡೋದಕ್ಕೆ ಬಂದ ಅಲ್ಲ.
ದುಡ್ಡು ಮಾಡೋಕ್ಕೆ ಅನ್ನೋ ಥರ ಆಗ್ಬಿಟ್ಟದೆ.
ಬಡವನೋ ಶ್ರೀಮಂತನೋ ಅದೆಲ್ಲ ಬೇಕಲ್ಲ, ನಂದಕ್ಕೆ ನಾನು ಬಂದ್ಬಿಡ್ಬೇಕಪ್ಪ, ಮಿಕ್ಕಿದ್ದು ನಿನ್ನ ಕೆಲಸ ಮಾಡೋಣ.
ಕಮಿಷನ್.
ಬಡವನೋ ಶ್ರೀಮಂತನೋ ಅಲ್ಲಿಗೆ ಅವನು ರಾಕ್ಷಸ ಗುಣ ಅಲ್ವಾ ಒಂದು
ಧರ್ಮ ಬಿಟ್ಟು ಅಧರ್ಮದಲ್ಲಿ ಜೀವನ ಮಾಡ್ತಾರೋದು.
ಅಧರ್ಮ. ಪ್ರತಿಯೊಂದು ಕೂಡ ಅಧರ್ಮ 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 ಮಾಡ್ತಿರೋದು ಕೇಳಿದ್ರೆ ಕಾಲ ಬದಲಾಗಿದೆ.
ಹ್ಞೂ ಹ್ಞೂ <laughs>
ಪ್ರತಿಯೊಂದನ್ನು ಕೂಡ ಮನುಷ್ಯ ಅವನ ತಪ್ಪು ನಾವು ತಪ್ಪು ಮಾಡ್ತಿರೋದು ನಾವು ಒಪ್ಕೊಂತಿಲ್ಲ.
ಹ್ಞೂ.
ಕಾಲ ಬದಲಾಗಿದೆ, ನಾವು ಬದಲಾಗ್ತಿದ್ದೀವಿ,
ಕಾಲಕ್ಕೆ ತಕ್ಕಂಗೆ ಕಾಲಕ್ಕೆ ತಕ್ಕಂತೆ ನಾವು ಇದ್ದೀವಿ ಅನ್ನೋ ಥರ ಅವ್ರು ಹೇಳ್ಕೊಳ್ತಾರೆ.
ನಡೆಸ್ತಾ ಇದ್ದೀವಿ.
ಹಾಂ ಹಾಂ.
ಇದೆಲ್ಲ ನಡೀಬೇಕು. ನಾವೆಲ್ಲ ಬೈಕೊಂತೀರಿ, ಅಯ್ಯೋ ಈ ಥರ ಎಲ್ಲ ನಡೀತಿದೆಯಲ್ಲಪ್ಪ, ಏನಪ್ಪ ಇದು ಹಿಂಗಾಯ್ತು ಅಂತ.
ಹ್ಞೂ ಹ್ಞೂ.
ನಡಿಬೇಕು, ಇಲ್ಲಾಂದರೆ kalagnana ಸುಳ್ಳಾಗುತ್ತೆ.
ಅದರಲ್ಲಿ ಹೇಳಿದಾರಲ್ಲ. ಹೌದು <laughs>
ನಡಿಬೇಕು, ಇಲ್ಲಾಂದರೆ kalagnana ಸುಳ್ಳಾಗುತ್ತೆ.
ಹೌದು. ಹ್ಞೂ.
ರಾಕ್ಷಸರು ತಾಂಡವಾಡ್ತಾರಂತೆ,
ಹಾಂ.
ದೇವಸ್ಥಾನಗಳನ್ನ ಹೊಡಿತಾರಂತೆ. ದೇ
ನಮ್ಮ ಹಂಪಿ ಎಲ್ಲ ನೋಡಿಬಿಟ್ರೆ ಅದೆಲ್ಲ ಆಗೋಗೈತೆ ಇನ್ನು.
ಇನ್ನೂ ನಡೆಯುತ್ತೆ, ಇನ್ನೂ ಭಯಂಕರವಾಗಿ ನಡೆಯುತ್ತೆ.
ಓಕೆ.
ರಕ್ತ ಓಕುಳಿಗಳು ಹರಿಯುತ್ತಂತೆ ಧರ್ಮಗಳ ಬಗ್ಗೆ.
ಹ್ಞೂ. ತುಂಬ ಇದು ಅಂದರೆ ಈಗ
ನನ್ನ ಧರ್ಮ ಮೇಲು, ನನ್ನ ಧರ್ಮ ಕೀಳು, ಮೇಲು ಕೀಳು ಮೇಲು ಕೀಳು ಅಂತ ಆ ಧರ್ಮ ಈ ಜಾತಿ ಧರ್ಮಗಳು ಅದು ಇದು ಅಂತೇಳಿ ರಕ್ತದ ಓಕುಳಿಗಳು ಹರಿಯುತ್ತಂತೆ.
ಧರ್ಮಯುದ್ಧ. ಹ್ಞೂ ಹ್ಞೂ
ಯಾವ ರೀತಿ ಹರಿಯುತ್ತೋ ಅದನ್ನು ನಾವು ಕಲ್ಪನೆಗಳು ಮಾಡ್ಕೊಬೇಕು.
ಹ್ಞೂ.
ಕಣ್ಣಲ್ಲಿ ನೋಡೋಕೆ ನಾವಿರ್ತಿರೋ ಇಲ್ಲ.
<laughs>
ಅವರು ಬರೋ ಟೈಮ್ಗೆ ಅಷ್ಟು ಧರ್ಮಗಳು, ನನ್ನ ಧರ್ಮ ನಿನ್ನ ಧರ್ಮ ನಿನ್ನ ಧರ್ಮ ಮೇಲೆ ಹಾಗೆ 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 ಒಬ್ರಿಗೊಡ್ದು ಚುಚ್ಚಾಡಿ ಹೊಡೆದಾಡಿ ಕಿತ್ತಾಡಿ ಸಾಯ್ತಾರಂತೆ.
ಸೊ ಆಲ್ರೆಡಿ ಈಗ ಕೆಲವು ಕಡೆ ನಡೀತಾ ಇದೆ, ಸಣ್ಣ ಪುಟ್ಟ ನಡೀತಾ ಇದೆ, ಬಟ್ ಇದು ಇನ್ನೂ ದೊಡ್ಡದಾಗುತ್ತೆ ಅಂತ.
ಪ್ರಾರಂಭ ಆಗಿದೆ. ಅವ್ರು ಹೇಳಿದ್ದಾರೆ ವಸಂತರಾಯರ kalagnanaದಲ್ಲಿ ಏನು ಹೇಳಿದ್ದಾರೆ ವೀರ ವಸಂತರಾಯರು, ವೀರವಸಂತರಾಯರು ಬರೋ ಸಮಯಕ್ಕೆ ಹತ್ತತ್ರ ಇನ್ನೇನು ಬರೋ ಕಾಲ ಬರ್ತಿದ್ದಂತೆ, ಹತ್ರಕ್ಕೆ ಬರ್ತಿದ್ದಂತೆ ಇವೆಲ್ಲ ಒಂದೊಂದಾಗಿ ಪ್ರಾರಂಭ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
ವೀರವಸಂತರಾಯರು ಬರೋ ಟೈಮ್ಗೆ ಆಕಾಶವಾಣಿಗಳಲ್ಲಿ ದೂರದರ್ಶನಗಳಲ್ಲಿ ಕಿರ್ಚಾಡ್ತಾರಂತೆ. ಈಗ ವೀರವಸಂತರಾಯರು ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಮೊನ್ನೆ ನಿಮಗೆ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಕೆ ಹೇಳಿದ್ರಿ, ಇವನು ಯಾರೋ ಮೂಡ ಗಡ್ಡ ಬಿಟ್ಕೊಂಡು ಎಲ್ಲೋ ಇದಾಕೊಂಡು ಕೂತ್ಕೊಂಡಿದ್ದಾನೆ ಅಂತ.
ಹ್ಞೂ. <laughs> ಹೌದು ಹೌದು.
ಈಗ ಕಿರ್ಚಾಡ್ತೀವಿ ನಮ್ಮ ಗುರುಗಳು ಹಾಗೆ ಹೀಗೆ ಹಲವಾರು ಜನ ಬಂದರು.
ಕರೆಕ್ಟ್. ಹೌದು. ಹ್ಞೂ
ಹಾಗೆ ವೀರವಸಂತರಾಯರು ಅನ್ನೋದು ಯಾರಿಗೂ ಪರಿಚಯ ಇರಲಿಲ್ಲಂತೆ.
ಹ್ಞೂ
ಅವರು ಬರೋ ಕಾಲಕ್ಕೆ ಅಯ್ಯೋ ವೀರಬ್ರಹ್ಮೇಂದ್ರ ಮಠ ಎಲ್ಲಿದೆ, ಬ್ರಹ್ಮಯ್ಯನವ್ರ ಮೂಲ ಮಂತ್ರ ಎಲ್ಲಿದೆ, ಆಕಾಶವಾಣಿಗಳಲ್ಲಿ ಕಿರ್ಚಾಡಿ ಕೂಗಾಡ್ತಿರ್ತಾರಂತೆ.
ಹ್ಞೂ
ಅವ್ರಿಗಾಗ ಒತ್ತಡಗಳು, ಭೂಕಂಪಗಳು, ಭೂಕಂಪನ ಮತ್ತು ಬೆಂಕಿ ಮಳೆಗಳಾಗ್ತಕ್ಕಂಥದ್ದು. ಆ ಟೈಮಲ್ಲಿ ನಾವೆಲ್ಲ ಓಡೋಗ್ತೀವಂತೆ. ಅಯ್ಯೋ ವೀರವಸಂತರಾಯ ಯಾರಪ್ಪ ನಮಗೇನೋ ಗೊತ್ತಿಲ್ಲ, ಭೂಮಂಡಲಕ್ಕೆ ಅಧಿಪತಿ ಬರ್ತಿದ್ದಾನಂತೆ, ಅವ್ರು ಮಂತ್ರ ಮಾಡಿದ್ರೆ ಬದುಕೊಂತೀವಂತೆ.
ಹ್ಞೂ
ಕಾಲ ಮಿಂಚಾಗಿರುತ್ತೆ,
ಹ್ಞೂ ಅವಾಗ ಏನು ಮಾಡಿದ್ರು ನಾವು ಪಡ್ಕೊಳಕ್ಕಾಗಲ್ಲ,
ಸಾಧ್ಯವಿಲ್ಲ, ಪಡ್ಕೊಳಕ್ಕಾಗಲ್ಲ. ಆಗ ನಿಮ್ಮ ಹತ್ರ ಇರ್ತಕ್ಕಂಥ ದುಡ್ಡು ಏನು ಮಾಡುತ್ತೆ, ಅಧಿಕಾರ ಏನು ಮಾಡುತ್ತೆ?
ಹ್ಞೂ
ಅದಕ್ಕೋಸ್ಕರ kalagnana ಅಂದರೆ ಏನು ಅಂತ ಪ್ರಥಮವಾಗಿ ಅರ್ಥ ಮಾಡ್ಕೊಬೇಕು.
ಹ್ಞೂ
ಕಾಲಜ್ಞಾನಿಗಳು ನಮಗೆ ಏನು ಸಂದೇಶ ತಿಳಿಸ್ತಿದ್ದಾರೆ ಅದನ್ನು ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ವೀರವಸಂತರಾಯರ ದರ್ಶನ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಸಂಹಾರಗಳು ಯಾವ್ಯಾವ ರೀತಿ ನಾವೆಲ್ಲ ಹೇಳಿದ್ರಿ ರಾಕ್ಷಸರುಗಳಿದ್ದಾರೆ ಅಂತ, ಆ ರಾಕ್ಷಸರುಗಳ ಸಂಹಾರ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಅದನ್ನು ಕೇಳೋದಕ್ಕೆ ಭಯ ಹುಟ್ಟುತ್ತೆ.
ಹ್ಞೂ ಹ್ಞೂ
ಅದನ್ನು ನೆನೆಸ್ಕೊತಿದ್ರೇ ಒಂದು ನಾವು ಕೆಲವೊಂದ್ಸಲಿ ಕಲ್ಪನೆಗಳು ಮಾಡ್ಕೊಂಡಾಗೆ ಭಯ ಹುಟ್ಟುತ್ತೆ.
ಹ್ಞೂ
ಈ ರೀತಿ ಇದೆಯಾ, ಈ ರೀತಿ kalagnana ಹುಟ್ಟಿಸಿದ್ಯಾ, ಈ ರೀತಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಗಳನ್ನ ಹುಟ್ಟಿಸ್ತಾ ಇದೆಯಾ ಅಂತ ನಮಗನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ.
kalagnana ವಸಂತರಾಯರು ಏನು ಹೇಳಿದರೆ, ಪಂಪುಗಳನ್ನ ಹುಟ್ಟಿಸುತ್ತೇನೆ, ನಾಲ್ಕು ದಿಕ್ಕುಗಳಿಗೆ ಪಂಪುಗಳು ಹುಟ್ಟಿಸ್ತಾನಂತೆ, ವಸಂತರಾಯರೇ ಅಂತೆ ಹುಟ್ಟಿಸೋದವರನ್ನು.